ಕನ್ನಡ ಕನ್ನಡ ಚಲನಚಿತ್ರ ನಟರು, ಖ್ಯಾತ ನಟರಾಗಿರುವಂಥ ಶ್ರೀ ಸುದೀಪ್ ಅವರಿಗೆ ನಾವು ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟಲ್ಲಿ ಬಹುಮತದಿಂದ ಅವ್ರಿಗೆ ಗೌರವ ಡಾಕ್ಟರೇಟ್ ಕೊಡಬೇಕಂತೇಳಿ ನಿಶ್ಚಯ ಮಾಡ್ಕೊಂಡಿದ್ವಿ. ಬೇರೆ ಬೇರೆ ಮೂಲಕ ಅವರಿಗೆ ಪ್ರಯತ್ನ ಮಾಡಿದ್ವಿ ಸಿ ಕಾಂಟ್ಯಾಕ್ಟ್ ಮಾಡೋಕ್ಕೆ. ಅವ್ರ ಪಿ ಎ ಮೂಲಕ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಎರಡು ದಿವಸ ಬಿಟ್ಟು ನಾವು ಹೇಳ್ತೀವಿ ಅಂತ ಹೇಳಿದ್ರು. ಅನಂತರ ಅವರು ಹೇಳಿದರು ಪಿ ಎ ಮೂಲಕ, ವಿಶ್ವವಿದ್ಯಾಲಯಕ್ಕೆ ತುಂಬ ಗೌರವ ನನಗೆ, ಧನ್ಯವಾದಗಳು ನನ್ನ ಹೆಸರು ಪ್ರಪೋಸ್ ಮಾಡೋದಕ್ಕೆ, ಆದರೆ ನನಗಿಂತ ಸಾಕಷ್ಟು ಜನ ಸಾಧನೆ ಮಾಡಿದ್ದಾರೆ, ಅವರು ಕೊಟ್ಟರೆ ಚೆನ್ನಾಗಿರ್ತದೆ ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಆ ಜೊತೆಗೆ ನಮ್ಮ Tumkuru ನಗರ ಅವರಿಗಿಂತ ಹನುಮಂತೇಗೌಡರು ಇದ್ದಾರೆ, ನಮ್ಗೆ ಗೊತ್ತಿರ್ಬೋದು, ಅವ್ರಿಗೆ ತಿಳಿಸಿದ್ದೆ, ಅವ್ರ ಮುಖಾಂತರನೂ ಪ್ರಯತ್ನ ಮಾಡಿದ್ವಿ. ಆ ಜೊತೆಗೆ ರಾಜೇಂದ್ರ ಸಿಂಗ್ ಬಾಬು ಅವರು ಖ್ಯಾತ ಚಲನಚಿತ್ರ ನಿರ್ದೇಶಕರು, ಅವ್ರ ಮೂಲಕ ಪ್ರಯತ್ನ ಮಾಡಿದ್ವಿ. ಎಲ್ಲರಿಗೂ ತಿಳಿಸಿದೆ ವಿಚಾರ ಏನಂದರೆ, ನಾನು Tumkuru ವಿಷಯದ ಬಗ್ಗೆ ಹೆಚ್ಚು ಗೌರವ ಇದೆ, ಆದರೆ ನಾನು ಇದು ಆಸಕ್ತಿ ಇಲ್ಲ ನಮಗೆ, ಯಾಕಂದರೆ ಸಾಕಷ್ಟು ಜನ ಸಾಧನೆ ಮಾಡಿದ್ದಾರೆ, ನನಗಿಂತ ಹಿರಿಯರಿದ್ದಾರೆ, ಹಾಗಾಗಿ ಇದು ಬೇಡ ಅಂತ ಹೇಳಿ ತಿಳಿಸಿದ್ರು. ಹಾಗಾಗಿ ನಾವು ಅವ್ರಿಗೆ ನೀಡೋಕ್ಕಾಗ್ತಾಯಿಲ್ಲ.
ಸರ್, ಏನು ಉದ್ದೇಶ ಅವ್ರನ್ನ ಆಯ್ಕೆ ಮಾಡ್ತಿದ್ರು ಯೂನಿವರ್ಸಿಟಿಯಿಂದ? ಉದ್ದೇಶ ಏನು?
ಯೂನಿವರ್ಸಿಟಿಯಿಂದ ಉದ್ದೇಶ ಏನಂತಂದರೆ, ಅವರು ಸಾಕಷ್ಟು ಅವರು ವಿದ್ಯಾಕ್ಷೇತ್ರದಲ್ಲಿ ಸಾಕಷ್ಟು ಬಡವರಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ದಾರೆ, ಫೀಸ್ ಕೊಡ್ತಾಯಿದ್ದಾರೆ, ಒಂದು ವಿಚಾರ. ಇನ್ನೊಂದು, ಕಲಾಕ್ಷೇತ್ರದಲ್ಲಿ ಬಿಗ್ ಬಾಸ್ ಮೂಲಕ ಸಾಕಷ್ಟು ಯಂಗ್ಸ್ಟರ್ಸ್ನಿ ಫೀಲ್ಡಿಗೆ ತಂದಿದ್ದಾರೆ. ಮತ್ತು ಈ no is a not controversy, very beautiful person, human being. ಹಾಗಾಗಿ ನಾವು ನಿರ್ಧಾರ ಮಾಡಿದ್ವಿ.
ಮತ್ತೆ.